ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ. ತಾಳಿಕೋಟಿ ತಾಲೂಕಿನ ಕೊಣ್ಣೂರು ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯು ಮಂಗಳವಾರ ಜರುಗಿತು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಪೂಜ್ಯ ಶ್ರೀ ಶ್ರೀನಾಥಯ್ಯ ಹಿರೇಮಠ ಅವರು ಮಾತನಾಡಿ, ಸಂಘದ ಅಭಿವೃದ್ಧಿಗೆ ಸದಸ್ಯರ ಸಹಕಾರದ ಅಗತ್ಯವಿದೆ. ಈ ಸಂಘವನ್ನು ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗಲು ಅಧ್ಯಕ್ಷರಾದ ರಾಮನಗೌಡ ನೀರಲಗಿ ಹಾಗೂ ಕಾರ್ಯದರ್ಶಿ ಹಂದ್ರಾಳ್ ಅವರು ಶಕ್ತಿ ಮೀರಿ ಕೆಲಸವನ್ನು ಮಾಡುತ್ತಿದ್ದಾರೆ. ಅವರಿಗೆ ನೀವೆಲ್ಲರೂ ಸಹಕಾರ ನೀಡಬೇಕು ಎಂದರು. ರೇಷ್ಮೆ ಇಲಾಖೆ ನಿವೃತ್ತ ಅಧಿಕಾರಿ ಚಂದ್ರಶೇಖರ್ ಪೊಲೀಸ್ ಪಾಟೀಲ್ ಅವರು ಮಾತನಾಡಿ, ಸಹಕಾರಿ ಸಂಘಗಳು ಸೇವಾ ಸಂಸ್ಥೆಗಳಾಗಿವೆ. ಇಲ್ಲಿ ಆಯ್ಕೆಯಾಗಿ ಬರುವವರಿಗೆ ರೈತರ ಕುರಿತು ಕಾಳಜಿ ಇರಬೇಕು. ಸಮಾಜದ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮನ್ನು ಇಂತಹ ಸಂಸ್ಥೆಗಳಲ್ಲಿ ತೊಡಗಿಸಿಕೊಳ್ಳಬೇಕು ಎಂದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ರಾಮನಗೌಡ ಹಂದ್ರಾಳ್ ಅವರು ವಾರ್ಷಿಕ ವರದಿಯನ್ನು ವಾಚಿಸಿದರು. ಸಂಘದ ಅಧ್ಯಕ್ಷ ಶ್ರೀ ರಾಮನಗೌಡ ನೀರಲಗಿ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಗಂಗಣ್ಣ ಪತ್ತಾರ್, ಬಸನಗೌಡ ದ್ಯಾಪುರ್, ಸೋಮನಗೌಡ ಹಡ್ಲಗೇರಿ, ಗೌಡಪ್ಪಗೌಡ ಅಸ್ಕಿ ಹಾಗೂ ಸಿಬ್ಬಂದಿಗಳು ಹಾಗೂ ಸಂಘದ ಸದಸ್ಯರು, ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು.
ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದನಾಗೆ ಅಧ್ಯಕ್ಷರು ರಾಮನಗೌಡ ನೇರ್ಲಿ ಅವರು ಎಡಬಿಡದೆ ತನ್ನ ಮನೆ ಕೆಲಸ ಏನು ಎಲ್ಲಾನು ಬಿಟ್ಟು ಸಹಕಾರ ಸಂಘದಲ್ಲಿ ಏನೇನ್ ಆಗ್ಬೇಕು ಅನ್ನೋದು ಎಲ್ಲಾ ಕೇಳ್ತಾರ. ಅದಕ್ಕೆ ನಾವೆಲ್ಲರೂ ಸಹಕಾರ ಕೊಟ್ರ ಈ ಸಹಕಾರ ಸಂಘ ಇಲ್ಲಿ ಕುದುರೆ ಸಾಲೋಡಿಗೆ ಒಂದದ, ಅಲ್ಲಿ ಇವತ್ತಿನವರೆಗೂ ಸರಾಸರಿ ಒಂದು ಹದಿನೆಂಟರಿಂದ ಮೂವತ್ತು ಕೋಟಿ ರೂಪಾಯಿ ವ್ಯವಹಾರ ನಡೆದು, ಒಂದು ಅವ್ಯವಹಾರ ಇಲ್ಲ. ಅದರಂತೆ ನಮ್ ಸೆಕ್ರೆಟರಿ ಆದ್ರು, ನಮ್ಮೂರವರೇ ಇದ್ರು, ನಮ್ಮ ಅಣ್ಣ ಇದ್ರು, ಯಾವುದೂ ಅವ್ಯವಹಾರ ಆಗ್ಲಾರ್ನ ತಮ್ಮೆಲ್ಲ ಸಹಕಾರದಿಂದ ಅದಾನ. ಇನ್ನಿಷ್ಟು ನಾವೆಲ್ಲರೂ ಸಹಕಾರ ಕೊಟ್ರ ಈ ಸಂಘ ಮುಂದಕ್ಕೆ ಹೋಗ್ತದೆ. ಈ ಸಂಘ ಮುಂದಕ್ಕೆ ಹೋದ್ರ ನಮ್ಮ ದುಡ್ಡು ಬೆಳೀತದೆ, ನಮ್ಮ ದುಡ್ಡು ಬೆಳೆದ್ರೆ ನಮ್ಮ ಊರು ಬೆಳೀತದ ಅನ್ನೋ ಉದ್ದೇಶದಿಂದ ತಾವೆಲ್ಲರೂ ಸಹಕಾರದಿಂದ ಇಲ್ಲಿ ಬಂದು ದ್ವೇಷದಿಂದ ಬೇಡ, ಇದು ನಮ್ಮದು, ಈ ಸೊಸೈಟಿ ನಮ್ಮದು, ನಾವೆಲ್ಲರೂ ರಾಮನಗೌಡ ಅಶೋಕ ಅವ್ರಿಬ್ರೇ ಮೆಂಬರ್ ಅಲ್ಲ, ನಾವು ಮೆಂಬರ್ ಅನ್ನೋ ಟೈಪ್ ಇದ್ರಪ್ಪ ಅಂತಂದ್ರೆ ಈ ಸಂಸ್ಥೆ ಬೆಳೀತದ. ಅವನ್ನ ಅವರಾರು ಇವ್ರು ಮಾಡ್ತಾರ ಅವ್ರು ಮಾಡ್ತಾರ ಅನ್ನೋದು ಬೇಡ. ಅವರಿಬ್ರು ತಮ್ಮ ಕೆಲಸಗಳನ್ನ ಬದಿಗೊತ್ತಿ, ಇಲ್ಲಿ ನೋಡ್ತಾ ಇದ್ದೀನಿ ನಾನು, ತಮ್ಮ ಮನ್ಯಾನ ಕೆಲಸ ಬಿಟ್ಟು ಸಹಕಾರ ಸಂಘದಾಗ ಏನೇನ್ ಆದಾಯಗಳದಾವ ಏನೇನ್ ಅದಾವ ಎಲ್ಲಾ ತಗೊಂಡು ನಮ್ಮ ಊರಿಗೆ ಆಗ್ಲಿ, ಗೊಬ್ಬರದ ಅಂಗಡಿ ಆಗ್ಲಿ, ಗೊಬ್ಬರ ಇಲ್ಲಿ ಫ್ರೀ ಸಿಗ್ಲಿ, ಸಕ್ರಿ ಎಲ್ಲ ಗಾಸೆ ಎಣ್ಣೆ ಎಲ್ಲ ಏನು ಅಲ್ಲ, ಎಲ್ಲಾನು ಇಲ್ಲಿ ಬೀಜ ಗೊಬ್ಬರ ಹಿಡ್ಕೊಂಡು ಔಷಧಿ ವ್ಯಾಪಾರಗಳನ್ನ ಸಹಿತ ಇಲ್ಲಿ ಆಗ್ಲಿ ಅಂತ. ಅದ ಆಗ್ಬೇಕಾದ್ರೆ ಒಬ್ಬೊಬ್ಬ ಖಾಲಿ ನಿರುದ್ಯೋಗಿ ಯುವಕರನ್ನ ನಮ್ಮಲ್ಲಿ ಕೆಲಸ ಮಾಡ್ತಾರ. ಆ ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಈಗ ಒಮ್ಮೆ ಹತ್ತು ಸಾವಿರ ರೂಪಾಯಿ ಪಗಾರ ಬೇಕು ಅಂತಂದ್ರಿಲ್ಲ. ಆ ಸಂಘ ಬೆಳೆದಂಗ ಆ
ಲಕ್ಷಗಳು ಒಟ್ಟಲ್ಲ ಕೋಟಿ ಬಿದ್ದ ಲಾಭ ಇರ್ತದೆ. ಅದಕ್ಕಾಗಿ ಮತ್ತೆ ಈ ಸಲ ಏನ್ ಮಾಡ್ಯವಪ್ಪ ನಾವ್ ಅಂದ್ರೆ ಒಂದು ಎಫ್ ಡಿ ಮತ್ತು ಪಿಗ್ಮಿ ಚಾಲೂ ಮಾಡ್ಬೇಕಂತೇಳಿ ತಮ್ಮ ಅನುಮತಿ ಕೋರಾಕತ್ತೇವು. ಅದರಂತೆ ಈಗಾಗಲೇ ನಮ್ಮ ನೇರ್ಲಿಗೌಡರು ಐದು ಲಕ್ಷ ರೂಪಾಯಿ ಎಫ್ ಡಿ ಮಾಡ್ತೇವೆ ಅಂದ್ರ ಇವತ್ತು ಮಾಡ್ಯಾರ ಅವರು.
ಆ, ಅವರಿಗೆ ಕೂಡ ನಾವು ಸಂಘದಿಂದ ಧನ್ಯವಾದಗಳು ಹೇಳುತ್ತಾ, ಹಾಗೂ ವಿವಿಧ ನಮ್ಮ ರೈತ ಬಾಂಧವರು ತಾವು ಉಳಿಸಿದಂತ ಉಳಿತಾಯ ಹಣದಲ್ಲಿ ಈ ಒಂದು ಸಂಘದಲ್ಲಿ ಎಫ್ ಡಿ ಮುಖಾಂತರ ತಾವು ಇಟ್ಟರೆ ತಮಗೆ ವಿವಿಧ ರೀತಿಯಾದಂತಹ ಸಹಾಯ ಸೌಲಭ್ಯಗಳನ್ನು ಕೊಡ್ಲಕ್ಕೆ ಅನುಕೂಲ ಆಗುತ್ತೆ. ಆ ದುಡ್ಡನ್ನು ನಾವು ಇಲ್ಲಿ ಈ ಒಂದು ವ್ಯಾಪಾರಿ ಸಾಲ, ಗೊಬ್ಬರ ಸಾಲ, ಮ- ಮನಿ ಕಟ್ಟೋ ಸಾಲ, ವಾಹನ ಸಾಲ, ಟ್ರ್ಯಾಕ್ಟರ್ ಸಾಲ, ಇಂಥ ಸಾಲಗಳು ವಿವಿಧ ಉದ್ದೇಶ ಆಗಿ ಇಂಥ ಸಾಲ ಕೊಡಕ್ಕೆ ಸರ್ಕಾರದಿಂದ ಪರ್ಮಿಷನ್ ಅದ. ಅದಕ್ಕಾಗಿ ನಾವು ಸ್ವಂತ ಬಂಡವಾಳವನ್ನು ಹೊಂದಬೇಕಾಯ್ತು. ತಾವೆಲ್ಲರೂ ಸಂಘಕ್ಕೆ ಜೋಡಿ ಸಹಕಾರ ಮಾಡಿ ಈ ಒಂದು ಪಿಗ್ಮಿ ತುಂಬುವುದು ಹಾಗೂ ಆರ್ ಎಫ್ ಡಿ ಅಂತ ಎಫ್ ಡಿ ಒಂದು ಮಾಡುತ್ತಾ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ. ಅದರಂತೆ ಎಫ್ ಡಿ ಬಾಂಡ್ಗಳನ್ನು ಕೂಡ ನಾವು ಆ, ಮಾಡಿದ್ದೇವೆ. ಹಾಗೂ ಈ ಒಂದು ಎಫ್ ಡಿ ದರಗಳು ಮೂವತ್ತರಿಂದ ತೊಂಬತ್ತು ದಿನದೊಳಗೆ ನಮ್ಮಲ್ಲಿ ಒಂದು ಎಫ್ ಡಿ ಫಿಕ್ಸ್ ಡೆಪಾಸಿಟ್ ಮಾಡಿದ್ರೆ ಆರು ಪಾಯಿಂಟ್ ಐವತ್ತು.